ಅದರ ಸೌಂಡ್ ನೋಡಿ.
ಓಕೆ.
It's ಜಗತ್ತಲ್ಲಿ ಇದಕ್ಕೆ ಏನು ಯಂಗ್ಸ್ಟರ್ಸ್ ಲವರ್ಸ್ ಇರುವುದು ಇದಕ್ಕೇನೆ. ಈ ಗಾಡಿ ಓಡುವಾಗ ಉಂಟಲ್ಲ, ಇದರ ಒಂದು ಸೌಂಡ್ ಇದೆಯಲ್ಲ, ಅದೊಂಥರ ಕಿಕ್, ಒಂಥರ ನಶೆ ಅದು. ಅಮೇಜಿಂಗ್ ನೋಡಿ. It's a Dodge. ಇಲ್ಲಿ ಚಾಲೆಂಜರ್ ಅನ್ನುವಂತ ಒಂದು ಬ್ಯಾಡ್ಜ್, ಅಂದ್ರೆ ಈ ಒಂದು ಕಾರಿನ, ಅಂದ್ರೆ ಚಾಲೆಂಜರ್ ಅಂದ್ರೆ ಯಾವುದೇ ಚಾಲೆಂಜ್ ಅನ್ನು ಕೂಡ ತೆಗೆಯೋಕೆ ರೆಡಿ ಅನ್ನುವಂತ ಒಂದು ಅರ್ಥವನ್ನು ಕೊಡೋ ರೀತಿಯಲ್ಲಿ ಡಾಡ್ಜ್ ಕಂಪನಿ ಇದಕ್ಕೆ ಹೆಸರಿಟ್ಟಿದೆ.
ಸಫಾನ್.
ಎಸ್.
ಯಾವ್ದು ಸಫಾನ್ ಇದು ಕಾರ್?
ಆಕ್ಚುಲಿ ವರ್ಲ್ಡಿನಲ್ಲಿ ಇದುವರೆಗೂ ಸಾವಿರಾರು ರೀತಿಯ, ಸಾವಿರಾರು ಮಾಡೆಲ್, ಸಾವಿರಾರು ಕಂಪನಿಯ ಕಾರ್ಗಳು ಬಂದಿರಬಹುದು. ಬಟ್ ಏನು ನಾವೊಂದು muscle car, pony car, fastandfurious car ಅಂತ ಹೇಳುವಂತ ಜಗತ್ತಿನ ಟಾಪ್ ಕಾರ್ ಆಗಿದೆ ಅಮೆರಿಕ ಮೂಲದ Dodge. It's a muscle look. ಏನು ಒಂದು ಜಿಮ್ ಎಲ್ಲ ಮಾಡಿ ಮಸಲ್ ಯಾವ ತರ ಇರುತ್ತೆ ಅದೇ ತರ ಇದರ ಬಾಡಿ ಎಕ್ಸ್ಟೀರಿಯರ್ ನೋಡಿ ಸುಹೇಲ್, it's amazing. ಒಂಥರ ಕಿಕ್ ಕೊಡುವಂತ ಒಂದು ಗಾಡಿ ಇದು.
S.
Yes friends, first of all ಇದರ ಕ್ಯಾರೆಕ್ಟರ್ ವೈಸ್ ನೋಡೋದಾದ್ರೆ ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಿಯಾನೋ ಬ್ಲ್ಯಾಕ್ ಅಲ್ಲಿ ಇದರ ಗ್ರಿಲ್, ಅಂದ್ರೆ ತುಂಬಾನೇ ಸ್ಕ್ವೇರ್ ಸ್ಕ್ವೇರ್ ಟೈಪ್ ಅಲ್ಲಿ ಇದೆ. ಇಲ್ಲಿ ಚಾಲೆಂಜರ್ ಅನ್ನುವಂತಹ ಒಂದು ಬ್ಯಾಡ್ಜ್, ಅಂದ್ರೆ ಈ ಒಂದು ಕಾರಿನ, ಅಂದ್ರೆ ಚಾಲೆಂಜರ್ ಅಂದ್ರೆ ಯಾವುದೇ ಚಾಲೆಂಜ್ ಅನ್ನು ಕೂಡ ತೆಗೆಯೋಕೆ ರೆಡಿ ಅನ್ನುವಂತಹ ಒಂದು ಅರ್ಥವನ್ನು ಕೊಡೋ ರೀತಿಯಲ್ಲಿ ಡಾಡ್ಜ್ ಕಂಪನಿ ಇದಕ್ಕೆ ಹೆಸರಿಟ್ಟಿದೆ. ಸೊ ಮತ್ತೆ ನನಗೆ ತುಂಬಾನೇ ಇಷ್ಟ ಆಗಿರೋದು ಇದರ ಒಂದು ಲೈಟ್, ಹೆಡ್ಲೈಟ್ DRL ಜೊತೆಗೆ ಒಂದು round shape, completely round shape ಅಲ್ಲ ಇದು ಆಕ್ಚುಲಿ ನನ್ನ ಕೈ ಅಂದ್ರೆ ತುಂಬಾನೇ ಡಿಫ್ರೆಂಟ್ ಆಗಿ ಅದನ್ನು ಏನು ವಿನ್ಯಾಸ ಮಾಡಿದ್ದಾರೆ. ಮತ್ತೆ ಕೆಳಗಿನ ಇದು ನೋಡಿ, ವೆರಿ ಬ್ಯೂಟಿಫುಲ್. ಏನು ಆ ಒಂದು ಆ ಮಸಲ್ ಕಾರಲ್ಲಿ ಯಾವ ರೀತಿಯೆಲ್ಲ ಕೊಡಬೇಕು ಇದರ, ಅದೇ ನಾನು ಹೇಳಿದಲ್ಲ, ಇದರ ಲುಕ್ಗೆ ಜಗತ್ತಿನ ಆಲ್ಮೋಸ್ಟ್ ಏನೋ ಕಾರ್ ಲವರ್ಸ್ ಫಿದಾಗಿದ್ದಾರೆ. ಮತ್ತೆ ಇಲ್ಲಿ ನೋಡೋದಾದ್ರೆ ಏನು ನಾವು ಬಾನೆಟ್ ಅಂತ ಏನು ಕರಿತೇವೆ, ಇಲ್ಲೊಂದು ಏರ್ ಇಂಟೇಕ್ ಇದೆ. ಈವನ್ ಇದರ ಇಂಜಿನ್ ತುಂಬಾನೇ ಕೆಪಾಸಿಟಿ ಇರುವಂತಹ ಒಂದು ಇಂಜಿನ್. ಈ ಒಂದು ಗಾಡಿ 2023 ಮಾಡೆಲ್ನ V6 engine ಆಗಿದೆ. ಸೊ ಪೆಟ್ರೋಲ್ ಇದಾಗಿದೆ ಇದು. ಸೊ ಇದು ನೋಡಿ, ಇದು ಏರ್ ಇಂಟೇಕ್ ಅಂದ್ರೆ ಶುದ್ಧವಾದ ಗಾಳಿಯನ್ನು ಒಳಗಡೆ ತಗೊಂಡು ಇದು ಇಂಜಿನ್ನ ಆ ಒಂದು ಏನು ಹಾಟ್ ಗಾಳಿ ಏನಿದೆ ಅದನ್ನು ಹೊರಗಡೆ ಬಿಡುವಂತಹ ಸಿಸ್ಟಮ್ ಆಗಿದೆ ಇದು. ಇದು ಆಲ್ಮೋಸ್ಟ್ ನೀವು ಡಾಡ್ಜ್ ಕಾರ್ನಲ್ಲಿ ಎಲ್ಲಾ ಮಾಡೆಲ್, ಅದು ಯಾವುದೇ ವೇರಿಯಂಟ್ ಇರಲಿ, ಎಲ್ಲಾ ಕಾರಿನಲ್ಲೂ ಕೂಡ ಬಾನೆಟ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿ ಏರ್ ಇಂಟೇಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೊಂದು ಸ್ಪೆಷಲಿ ಹೇಳ್ಬೇಕಾದ್ರೆ ಇದು ಇದಕ್ಕಿಂತಲೂ ಕೂಡ ಪವರ್ಫುಲ್ ಇಂಜಿನ್ ಇರುವಂತಹ ಒಂದು ಕಾರ್ ಕೂಡ ಇದೆ. ಅಂದ್ರೆ ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರ್ಬೋದು, ಡಾಡ್ಜ್ ಎಲ್ಕ್ಯಾಟ್ ಅಂತ ಒಂದು ಕಾರ್ ಅಂತ ಒಂದು ಮಾಡೆಲ್ ಕೂಡ ಇದೆ. ಇದು ನೋಡಿ, it's amazing. ಇದರ ಲುಕ್ ವೈಸ್ ನೋಡಿ, it's amazing. ಒಂಥರ ಏನ್ ಗೊತ್ತಾ, ಒಂಥರ ಇದನ್ನು ಸ್ಟಾರ್ಟ್ ಮಾಡಿ ಹೋಗುವಾಗ ಇದರ ಒಂದು ಏನು ಥ್ರಿಲ್ಲಿಂಗ್ ಇದೆಯಲ್ಲ, ಒಂಥರ ಕಿಕ್ ಕೊಡುತ್ತೆ ನಮ್ಗೆ. ಅಂದ್ರೆ ಇದರ ಎಕ್ಸ್ಟೀರಿಯರ್ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಸ್ಪೆಷಲಿ ಇದರ ಸೌಂಡ್, ಆ ಒಂದು ಸೌಂಡ್ ಇದೆಯಲ್ಲ, it's amazing. ಒಂಥರ ನಾವು ರೋಡಲ್ಲಿ ಏನು ರಾಕೆಟ್ ಸ್ಪೀಡಲ್ಲಿ ಈ ಕಾರ್ ಹೋಗ್ತಾ ಇರುತ್ತೆ. It's a beautiful side view. ಏನು ಸೈಡ್ ಪ್ರೊಫೈಲ್ ಹೇಳ್ಬೇಕಾದ್ರೆ ಒಂಥರ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಇದು ಒಂಥರ ರೋಡ್ ಭರ್ತಿ ಆಗೋ ತರ ಫೀಲ್ ಕೊಡುವಂತ ಒಂದು ವೆಹಿಕಲ್ ಆಗಿದೆ ಈ ಡಾಡ್ಜ್ ಚಾಲೆಂಜರ್ ಅನ್ನುವಂಥ ವೆಹಿಕಲ್. ಒಂದು ಸರಿಸುಮಾರು ಒಂದು 5.5 ಮೀಟರ್ನಷ್ಟು ಏನು ಲೆಂತ್ ಇದೆ ಈ ಒಂದು ವೆಹಿಕಲ್, ಒಂದು ಉದ್ದ ಉದ್ದ ಇದೆ. It's amazing. ಇದರ ಕರೆಕ್ಟ್ ಪ್ರೊಫೈಲ್ ಗೊತ್ತಾಗ್ಬೇಕಿದ್ರೆ ಇದರ ಸೈಡ್ ವ್ಯೂಸ್ ಇಂದ ನೋಡ್ಬೇಕು. ಇದು ಆಬ್ವಿಯಸ್ಲಿ ಟೈರ್ ನೋಡಿ, ಇದು ತುಂಬಾನೇ ಏನು ಒಂದು ರೋಡ್ ಗ್ರಿಪ್ ಇರುವಂತಹ ಒಂದು ಬ್ಯೂಟಿಫುಲ್ ಟೈರ್. ಮತ್ತೆ ಇದಕ್ಕೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಕಾರಲ್ಲಿ ಆಬ್ವಿಯಸ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಅಷ್ಟಿರಲ್ಲ. ಅಂದ್ರೆ ಇದು ರೋಡಲ್ಲಿ ಆಫ್ ರೋಡಿಗೆ ಇರುವ ಹೇಳಿ ಮಾಡಿಸಿದ ಗಾಡಿ ಅಲ್ಲ, ರೋಡಲ್ಲಿ ರಾಕೆಟ್ ಸ್ಪೀಡಲ್ಲಿ ಹೋಗುವಂತಹ ಒಂದು ಕಾರಲ್ಲಿ ಜಗತ್ತಲ್ಲಿ ಅತಿ ಹೆಚ್ಚು ಲೈಕ್ ಮಾಡುವಂತಹ ಒಂದು ಕಾರ್ ಆಗಿದೆ ಅಮೇರಿಕಾ ಮೂಲದ ಈ ಡಾಡ್ಜ್. ಮತ್ತೆ ಆಬ್ವಿಯಸ್ಲಿ ಬ್ಯೂಟಿಫುಲ್ ಆಗಿರುವಂತಹ ಏನು ಒಳಗಡೆ ನಾವು ಡ್ರೈವಿಂಗ್ ಮಾಡೋಕ್ಕೆ, ಮತ್ತೆ ಇಂಟೀರಿಯರ್ ಎಲ್ಲ ಮತ್ತೆ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಏನಂತ. ಮತ್ತೆ ಇದು ನೋಡಿ, ಇದು ಒಬ್ಬ ಡ್ರೈವಿಂಗ್ ಮತ್ತೆ ಒಬ್ರು ಏನು ಕೋ ಪ್ಯಾಸೆಂಜರ್ ಮಾತ್ರ ಕಂಫರ್ಟೇಬಲ್ ಆಗಿ ಹೋಗಬಹುದಾದಂತಹ ಒಂದು ಕಾರ್ ಆಗಿದೆ. It's amazing. ಮತ್ತೆ ಆಬ್ವಿಯಸ್ಲಿ ಫ್ಯೂಲ್ ಟ್ಯಾಂಕ್ ಇಲ್ಲಿರುತ್ತೆ. ಇದು ಬಟನ್ ಏನಿಲ್ಲ, ಇದು ಆಟೋಮೆಟಿಕ್ಲಿ ಏನು ಫ್ಯೂಲ್ ಹಾಕುವವರಿಗೆ ಡೈರೆಕ್ಟ್ ಓಪನ್ ಮಾಡ್ಬೋದು.
It's Dodge Challenger, fastandfurious. Suhail, ಇದೊಂಥರ ಕಿಕ್, ಇದೊಂಥರ ನಶೆ.
Yes.
ಸುಹೇಲ್, ಗೊತ್ತಿರ್ಬೋದು ಯಂಗ್ಸ್ಟರ್ಗೆ ತುಂಬಾನೇ ಕಿಕ್ ಇರುತ್ತೆ.
Yes. ಹೌದು.
ಆಬ್ವಿಯಸ್ಲಿ ಆ ಕಿಕ್ ಎಲ್ಲ ಇರಬಾರ್ದು, ಏನು ಆಬ್ವಿಯಸ್ಲಿ ಅದು ಇದೆಲ್ಲ ಡ್ರಗ್ಸ್ ಅದು ಇದೆಲ್ಲ ಅದು ಇರಬಾರ್ದು, it's very wrong. But ಕಾರಿನ ಒಂದು ಕಿಕ್ ಇರಬೇಕು, specially Dodge Challenger. It's amazing, it's amazing. Guys, ಇದರ ಬ್ಯಾಕ್ ಪ್ರೊಫೈಲ್ ಹೇಳುವುದಾದ್ರೆ ನಾರ್ಮಲಿ ನನಗೆ ಈ ಗಾಡಿಯಲ್ಲಿ ತುಂಬಾನೇ ಏನು ಲೈಕ್ ಆಗಿರೋದು ಇದರ ಟೈಲ್ ಲ್ಯಾಂಪ್. It's beautifully ಒಂಥರ ಏನು ಸ್ಕ್ವೇರ್ ಟೈಪಲ್ಲಿ ಏನು ಆ ಒಂದು ಸ್ಪೋರ್ಟ್ಸ್ ಕಾರ್ಗೆ ಯಾವ ರೀತಿ ಬ್ಯೂಟಿಫುಲ್ ಆಗಿ ಕಾಣುತ್ತೋ ಅದೇ ರೀತಿ ವಿನ್ಯಾಸ ಮಾಡಿದ್ದಾರೆ. ಮತ್ತು ಇಲ್ಲಿ ಡಾಡ್ಜ್ ಅನ್ನುವಂಥ ಒಂದು ಆ ಬ್ಯಾಚ್, ಆ ಒಂದು ಡಾಡ್ಜ್ ಅಂತ ನಾವು ಏನು ಪ್ರೊನೌನ್ಸ್ ಮಾಡುವಾಗಲೇ ಅದರ ಒಂದು ಆ ಗತ್ತಿದೆ ಗಾಡಿಗೆ. ಆ್ಯಕ್ಚುಲಿ ಡಾಡ್ಜ್ ಅಂದರೆ I think ನನಗೆ ಸಿಕ್ಕಿರೋ ಮಾಹಿತಿ ನಾನು ನೋಡಿರುವ ಹಾಗೆ ಒಬ್ಬರು ವ್ಯಕ್ತಿಯ ಹೆಸರು. I think ಆ ಕಂಪನಿಯನ್ನು ಸ್ಟಾರ್ಟ್ ಮಾಡಿದವರಾಗಿರ್ಬೋದು. ಬಟ್ ಆಬ್ವಿಯಸ್ಲಿ ಇದು ಇಲ್ಲಿ ತೋರಿಸಿ ಸುಹೈಲ್, ಬಹ್ರೈನ್ ರಿಜಿಸ್ಟ್ರೇಷನ್ ಗಾಡಿ ಇದು. ಏನು ಹಾರ್ಟ್, ನಾವೇನು ಹಾರ್ಟ್ ಅಂತ ಕರಿತೇವೆ. ಇದರ ಇಂಜಿನ್ ನೋಡೋದಾದ್ರೆ ನೋಡಿ, ಇದು ಈ ಗಾಡಿ ಸ್ಪೆಷಲಿ ಏನು ಪೆಟ್ರೋಲ್ ಇಂಜಿನ್ ಇದು, 3.6 ಲೀಟರ್ನ ಪೆಟ್ರೋಲ್ ಇಂಜಿನ್. ತುಂಬಾನೇ ಅಂದರೆ ತುಂಬಾನೇ ಇಂಜಿನ್ ಏನು ಈ ಅಸೆಂಬಲ್ಡ್ ಸ್ವಲ್ಪ ವೈಡಿಶ್ ಆಗಿದೆ. ಮತ್ತು ಆಬ್ವಿಯಸ್ಲಿ ಇದಕ್ಕಿಂತಲೂ ಕೂಡ ಪವರ್ಫುಲ್ ಇಂಜಿನ್ ಇರುವಂಥ ಗಾಡಿ ಕೂಡ ಬರುತ್ತೆ. ಅದರಲ್ಲಿ ಟಾಪೆಸ್ಟ್ ಬಂದಿರುವಂಥ ಒಂದು ಕಾರಾಗಿದೆ ಡಾಡ್ಜಲ್ಲಿ ಹೆಲ್ ಕ್ಯಾಟ್ ಅಂತೇಳಿ. ಅದರ ಇಂಜಿನ್ ಇದಕ್ಕಿಂತಲೂ ಕೂಡ ಸೂಪರ್ ಪವರ್. ಅದೇ ನೀವೊಂದು ಸ್ಪೋರ್ಟ್ಸ್ ಕಾರ್ ಲವರ್ಸ್ ಆಗಿದ್ರೆ no doubt it's one and only Dodge, American ಸ್ಪೆಕ್ನ dodge challenger. It's ಅದು ವರ್ಡ್ಸ್ ಇಲ್ಲ, ಅದೊಂಥರ ಕಿಕ್ ನಿಮಗೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ, ಈ ಕಾರನ್ನು ಯಂಗ್ಸ್ಟರ್ಸ್ ತುಂಬ ಲೈಕ್ ಮಾಡೋದು ಯಾಕೆ ಗೊತ್ತಾ? ಇಲ್ಲಿ ಎಕ್ಸಾಸ್ಟ್ ನೋಡಿ, ನಾನು ಕಾರನ್ನು ರೇಸ್ ಮಾಡ್ತೀನಿ ಸೋಯಲ್, ಕಾರ್ ಆನಲ್ಲಿದೆ ಇವಾಗ, ರೇಸ್ ಮಾಡ್ತೀನಿ, ಅದರ ಸೌಂಡ್ ನೋಡಿ.
ಓಕೆ.
It's ಜಗತ್ತಲ್ಲಿ ಇದಕ್ಕೆ ಏನು ಯಂಗ್ಸ್ಟರ್ಸ್ ಲವರ್ಸ್ ಇರೋದು ಇದಕ್ಕೇನೆ. ಈ ಗಾಡಿ ಓಡುವಾಗ ಉಂಟಲ್ಲ, ಇದರ ಒಂದು ಸೌಂಡ್ ಇದೆಯಲ್ಲ, ಅದೊಂಥರ ಕಿಕ್, ಒಂಥರ ನಶೆ ಅದು. It's amazing ನೋಡಿ. ಅಮೇಸಿಂಗ್, Amazing.
Amazing.
It's ಅದೇ ಇದರ ಸೌಂಡ್ ಇದೆಯಲ್ಲ, ಬೇರೆ ಲೆವೆಲ್ ಮಚ್ಚ, ಬೇರೆ ಲೆವೆಲ್ ಇದು.
ಸಫಾನ್, ಈ ಗಾಡಿ ಗಲ್ಫ್ ಕಂಟ್ರಿಯಲ್ಲಿ ಜಾಸ್ತಿ ಇರೋದಾ?
ಆಬ್ವಿಯಸ್ಲಿ. ಇದೇನು ಗೊತ್ತಾ, ಈ ಡಾಡ್ಜ್, ಅಮೇರಿಕನ್ ಮೂಲದ ಡಾಡ್ಜ್ ಚಾಲೆಂಜರ್ ಅನ್ನುವಂಥ ಗಾಡಿ ಸುಹೇಲ್, ಇದು ಆಬ್ವಿಯಸ್ಲಿ ಜಗತ್ತಿನಲ್ಲಿರುವ ಎಲ್ಲ ಆಲ್ಮೋಸ್ಟ್ ಯಂಗ್ಸ್ಟರ್ಗಳ ಡ್ರೀಮ್ ಕಾರ್ ಇದು. ಅಂದ್ರೆ ಒಂದು ಡ್ರೀಮ್ ಕಾರ್ ಅಂತ ಇರುತ್ತಲ್ಲ, ಇದು ಒಂದು ಡ್ರೀಮ್ ಕಾರು. ಆಬ್ವಿಯಸ್ಲಿ ಏನು ಅಮೇರಿಕನ್ ಯಂಗ್ಸ್ಟರ್ ಆಗಿರ್ಬೋದು, ಇವನ್ ಅರಬ್ ಯಂಗ್ಸ್ಟರ್ ಆಗಿರ್ಬೋದು, ಇದನ್ನು ತುಂಬಾನೇ ಲೈಕ್ ಮಾಡ್ತಾರೆ. ಆಬ್ವಿಯಸ್ಲಿ ಆ ಗಲ್ಫ್ ಕಂಟ್ರಿಯಲ್ಲಿ ಇದು ತುಂಬಾ ಕಾರ್ ಇದೆ. ತುಂಬಾ ಅಂದ್ರೆ ಅದೇ ರೋಡಲ್ಲೆಲ್ಲ ಇದು ಯಾರು ಡ್ರೈವ್ ಮಾಡ್ತಾರೆ ಅಂತ ನಾವು ನೋಡುವಾಗ ಅದರಲ್ಲಿ ಇರೋದು ಯಂಗ್ಸ್ಟರ್ಸೇ. ಅಂದ್ರೆ ಒಂಥರ ಇದು ಆ ಥರ ಮೆಂಟಾಲಿಟಿ ಕಾರು. ಯಾವ ಥರ ಅಂದ್ರೆ fastandfurious, ಒಂಥರ ರಾಕೆಟ್ ಸ್ಪೀಡಲ್ಲಿ ಓಡಿಸ್ತಾ ಇರಬೇಕು ಅಂತ ಫೀಲ್ ಕೊಡುವಂತಹ ಒಂದು ಕಾರ್ ಇದು. ಅಮೇಸಿಂಗ್ ಇದು, ಇದರ ಬಗ್ಗೆ ಬೇರೆ ಮಾತಿಲ್ಲ. ಬಟ್ ಇಂಡಿಯಾದಲ್ಲಿ ಇದರ ಸೇಲ್ ಇಲ್ಲ. ಬಟ್ ಏನು ಅದರ ಕ್ರೇಜ್ ಇರುವವರು ಗಲ್ಫ್ ಕಂಟ್ರಿಯಿಂದೆಲ್ಲ ತಗೊಂಡೋಗ್ತಾರೆ ಊರಿಗೆ. ಅದಕ್ಕೆ ಅದರದ್ದಾದಂತಹ ಪ್ರೊಸೀಜರ್ಸ್ ಇರುತ್ತೆ.
ಎಸ್.
ಫ್ರೆಂಡ್ಸ್, ಈ ಡಾಡ್ಜಿನ ಇತಿಹಾಸವನ್ನು ಹೇಳುವುದಾದರೆ 1969ರಲ್ಲಿ ಅಮೇರಿಕಾ ದೇಶ ಈ ಡಾಡ್ಜ್ ಅನ್ನುವಂಥ ಒಂದು ಏನು ಮಸಲ್ ಕಾರ್, ಏನು ಸ್ಪೋರ್ಟ್ಸ್ ಕಾರ್ ಅಂತಲೂ ಕೂಡ ಹೇಳ್ಬೋದು, ಇದನ್ನು ಜಗತ್ತಿಗೆ ಇಂಟ್ರೊಡ್ಯೂಸ್ ಮಾಡುತ್ತೆ. ಅದೇ ಈ ಕಾರಿನ ವೆರಿ ಸ್ಪೆಷಾಲಿಟಿ, ಸ್ಪೆಷಲ್ ಏನು ಗೊತ್ತಾ, ಅಂದಿನ ಕಾಲದಿಂದ ಹಿಡಿದು ಇಂದಿನ ಕಾಲದವರೆಗೂ ಕೂಡ ಇದರ ಒಂದು ಬೇಸ್ ಲುಕ್ ಏನಿದೆ, ಏನು ಇದರ ಒರಿಜಿನಲ್ DNA ಇದೆ, ಅದನ್ನೇ ಈ ತನಕ ಕೂಡ, ಇಲ್ಲಿಯ ತನಕ ಕೂಡ ಉಳಿಸಿಕೊಂಡು ಬಂದಂತಹ ಪ್ರಪಂಚದ ಏಕೈಕ ಕಾರಾಗಿದೆ ಈ ಅಮೇರಿಕನ್ ಸ್ಪೆಕ್ನ ಡಾಡ್ಜ್ ಚಾಲೆಂಜರ್. ಅಂದ್ರೆ ಆಬ್ವಿಯಸ್ಲಿ ಬೇರೆಲ್ಲ ಕಾರುಗಳಿಗೆ ಬೇರೆ ಬೇರೆ ರೀತಿಯ ವಿನ್ಯಾಸ ಕೊಡ್ತಾರೆ, ಬಟ್ ಇದರ ಫೀಚರ್ ವೈಸ್ ಎಲ್ಲ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿರ್ಬೋದು. ಬಟ್ ಓವರ್ ಆಲ್ ನಾವು ರೋಡಲ್ಲೆಲ್ಲ ನೋಡುವುದಾದ್ರೆ ಈ ಡಾಡ್ಜ್ ಅನ್ನುವಂತಹ ಕಾರಿನ ಶೇಪ್ ಎಲ್ಲ ಸಿಮಿಲರ್ ಆಗಿರುತ್ತೆ. ಇದೆ. ಇವಾಗ ನಾನು ಡ್ರೈವ್ ಮಾಡ್ತಾ ಇರುವಂತಹ ಕಾರು ಇದು ಪೆಟ್ರೋಲ್ ಇಂಜಿನ್, V6 cylinder ಇರುವಂತಹ ಪೆಟ್ರೋಲ್ ಇಂಜಿನ್, 303 horse power ಇದೆ ಈ ಗಾಡಿಗೆ. ಅಂದ್ರೆ ತುಂಬಾನೇ ನನಗೆ ಸ್ಪೆಷಲ್ ಈ ಗಾಡಿ ಲೈಕ್ ಆಗಿರೋದು ಇದರ ಕಲರ್, ಇದರ ಇಂಟೀರಿಯರ್ ಎಲ್ಲ ನೋಡಿ, ಒಂಥರ ಆಲಿವ್ ಗ್ರೀನ್ ಇದರ ಒಂದು ಇಂಟೀರಿಯರ್, ಏನು ಇದರ ಸೀಟ್ ಆಗಿರ್ಬೋದು, ಮತ್ತೆ ಇದರ ಎಕ್ಸ್ಟೀರಿಯರ್, ಇಂಟೀರಿಯರ್, ಎಸ್ಪೆಷಲಿ ಈ ಗಾಡಿಯ ಕಲರ್ ಅಮೇಸಿಂಗ್. ಎಸ್ಪೆಷಲಿ ಈ ಕಾರಿನ ಓನರ್ ಕೂಡ ನಮ್ಮ ಮಂಗಳೂರವರು, ಮಂಗಳೂರಿನ ಬ್ಯಾರಿ ಕಮ್ಯುನಿಟಿಯವರು, ಬಹರೈನಲ್ಲಿ ಸುಮಾರು ವರ್ಷಗಳಿಂದ ಇದ್ದಾರೆ. ಮಾಷಾ ಅಲ್ಲಾ, ಬಹರೈನ್ ಬ್ಯಾರಿ ಕಮ್ಯುನಿಟಿಯ ಲೆಜೆಂಡ್ ಪರ್ಸನಾಲಿಟಿ ಅವರು ಆಸಿಫ್ ಹಿಲಾಲ್ ಅಂತೇಳಿ, ಅಪ್ರಿಷಿಯೇಟೆಡ್ ಅವರಿಗೆ ಮಾಷಾ ಅಲ್ಲಾ. ಮತ್ತೊಂದು ಈ ಒಂದು ಕಾರಿನ ವಿಶೇಷತೆ ಏನು ಗೊತ್ತಾ, ಇದನ್ನು ಹಾಲಿವುಡ್ ಮೂವಿಗಳಲ್ಲಿ ಈ ಒಂದು ಕಾರನ್ನು ಹೀರೋ ರೋಲ್ನಲ್ಲಿ ಈ ಒಂದು ಕಾರನ್ನು ಯೂಸ್ ಮಾಡಿದಂಥ ಜಗತ್ತಿನ ಏಕೈಕ ಕಾರು ಈ ಒಂದು ಡಾಡ್ಜ್ ಚಾಲೆಂಜರ್.
ಅಮೇಝಿಂಗ್. ಏನೇ ತಮ್ಗೆ ಗೊತ್ತಿರ್ಬೋದು, fastandfurious ಎನ್ನುವಂಥ ಜಗತ್ತಿನ ಅತ್ಯಂತ ವೈರಲ್ ಆದಂಥ ಫೇಮಸ್ ಆಗಿರುವಂಥ ಮೂವಿಯಲ್ಲಿ ಹೀರೋ ಪಾತ್ರ ಮಾಡಿದಂಥ ಒಂದು ಕಾರು ಕೂಡ ಇದೇ ಡಾಡ್ಜ್ ಚಾಲೆಂಜರ್ ಅನ್ನುವಂಥ ಕಾರ್ ಇದು. ಅಮೇಝಿಂಗ್. ಮತ್ತು ನಮ್ಮ ಬಾಲ್ಯಕಾಲದ್ದು ನಮಗೆ ನೆನಪಾಗುತ್ತೆ, ಕಂಪ್ಯೂಟರ್ ಗೇಮ್ಸಲ್ಲಿ ಮತ್ತು ಗೇಮ್ಸ್ ರಿಲೇಟೆಡ್, ರೇಸ್ ರಿಲೇಟೆಡ್ ಏನೇ ಬರುವಾಗ ಕೂಡ ಅದರ ಒಂದು ಗ್ರಾಫಿಕ್ನಲ್ಲಿ ಇರುವಂಥ ಒಂದು ಕಾರ್ ಆಗಿದೆ ಈ ಡಾಡ್ಜ್. ಫಸ್ಟ್ ಆಫ್ ಆಲ್ ಇದರ ಕೀ ನೋಡಿ, ಬ್ಯೂಟಿಫುಲಿ ತುಂಬ ಸ್ಟೈಲಿಶ್ ಆಗಿದೆ. ಇದರಲ್ಲೇ ಏನು ವಿಂಡೋ ಆನ್ ಅಂಡ್ ಏನು ಲಾಕ್ ಅಂಡ್ ಅನ್ಲಾಕ್ ಕೂಡ ಸಿಸ್ಟಮ್ ಇದೆ. ಮತ್ತೆ ಬ್ಯಾಕ್ ನಮಗೆ ಬೂಟ್ ಟೇಲ್ ಗೇಟ್ ಏನಿದೆ ಅದನ್ನು ಓಪನ್ ಮಾಡುವಂತಹ ಸಿಸ್ಟಮ್ ಇದೆ. ಬಟ್ ಇದು ಜಸ್ಟ್ ಪುಷ್ ಸ್ಟಾರ್ಟ್ ಬಟನ್, ಇದು ಜಸ್ಟ್ ಒಂದು ಇವಾಗ ಸ್ಟಾರ್ಟ್ ಅಲ್ಲಿ ಇದೆ ಗಾಡಿ. ಮತ್ತೆ ಆಬ್ವಿಯಸ್ಲಿ ಇದರ ಏನು ಸ್ಪೀಡೋಮೀಟರ್ ಆಗಿರ್ಬೋದು, RPM metre ಆಗಿರ್ಬೋದು, ಬ್ಯೂಟಿಫುಲ್ ಆಗಿ ನನಗೆ ಇದು ತುಂಬಾ ಇಷ್ಟ ಆಗಿರೋದು ಏನ್ ಗೊತ್ತಾ, ಒಂದೇ ಇದರಲ್ಲಿ ಅಂದ್ರೆ ಇಲ್ಲಿಂದ ಅಂದ್ರೆ ಒಂದೇ ಇದರಲ್ಲಿ ಈವನ್ ಇನ್ಫೋಟೆಕ್ ಸಿಸ್ಟಮ್ ಅನ್ನು ಕೂಡ ಇವರು ಇದರಲ್ಲಿ ಅಸೆಂಬಲ್ಡ್ ಮಾಡಿದ್ದಾರೆ. ಬೇರೆ ಗಾಡಿಯಲ್ಲೆಲ್ಲ ತಾವು ಏನು ನೋಡೋದೇನು ಗೊತ್ತಾ, RPM meter, speedometer ಒಂದ್ ಕಡೆ ಇದ್ರೆ ಈ ಇನ್ಫೋಟೆಕ್ ಸಿಸ್ಟಮ್ ಸಪ್ರೇಟ್ ಆಗಿರುತ್ತೆ. ಬಟ್ ಈ ಕಾರಲ್ಲಿ ಡಾಡ್ಜ್ ಅಲ್ಲಿ ಒಂದೇ ಯೂನಿಟ್ ಅಲ್ಲಿ ಅಸೆಂಬಲ್ ಮಾಡಿದರೆ ಬ್ಯೂಟಿಫುಲ್. ಮತ್ತೆ ಇದರ ಮ್ಯೂಸಿಕ್ ಸಿಸ್ಟಮ್ ಅಂತೂ ಅನ್ಬಿಲೀವೇಬಲ್. ಇದರ ಸ್ಟೇರಿಂಗ್ ಬಗ್ಗೆ ಹೇಳುವುದಾದ್ರೆ ಇಲ್ಲಿ ಮಿಡಲ್ ಭಾಗದಲ್ಲಿ ಡಾಡ್ಜ್ ಅನ್ನುವಂತಹ ಒಂದು ಫೀಲ್ ಬರೋ ರೀತಿಯಲ್ಲೇ ಒಂದು ಬ್ಯಾಡ್ಜ್ ಕೊಟ್ಟಿದ್ದಾರೆ. ಮತ್ತೆ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ಮತ್ತೆ ವ್ಯಾಲ್ಯೂಮ್ ಬಟನ್ ಆಗಿರ್ಬೋದು, ಮತ್ತೆ ಕೆಲವೊಂದು ಫಂಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ಸ್ಟೇರಿಂಗ್ ಬಗ್ಗೆ ಹೇಳುದಾದ್ರೆ ಸ್ಮೂತ್ ಏನಿಲ್ಲ ಅಷ್ಟೊಂದು, ರಫ್ ಅಂಡ್ ಟಫ್ ಏನು ಅದು. ಆಬ್ವಿಯಸ್ಲಿ ಸ್ಪೋರ್ಟ್ಸ್ ಕಾರಲ್ಲಿ ಸ್ಮೂತ್ ತರ ಇರಲ್ಲ, ಒಂಥರ ಈ ತರ ಇಟ್ಕೊಂಡು ಒಂಥರ ರಫ್ ಅಂಡ್ ಟಫ್. ನಮಗೆ ಈ ಒಂದು ಇಂಜಿನ್ ಆನ್ ಆಗುವಾಗ್ಲೇ ರಾಕೆಟ್ ಸ್ಪೀಡ್ ಅಲ್ಲಿ ಹೋಗುವಂತ ಒಂದು ಫೀಲ್ ಸಿಗುತ್ತೆ. ಮತ್ತೆ ಇದು ನೋಡಿ, ಇದು ಗೇರ್ ಲಿವರ್ ಏನು ನಾವು ಇದರ ಇದು automatic, obviously parking, reverse, neutral, driving. ಮತ್ತೆ ಇಲ್ಲೆಲ್ಲ ಸ್ವಿಚಸ್ ಎಲ್ಲ ಇದೆ, AC unit ಎಲ್ಲ ಇದೆ. ಸ್ಪೆಷಲಿ ನನಗೆ ಇದು ತುಂಬಾನೇ ಮತ್ತೊಂದು ಲೈಕ್ ಆಗಿರೋದು ಇದರ AC super very cool. ಅದು ಎಷ್ಟರ ಮಟ್ಟಿಗೆ ಕೂಲ್ ಅಂದ್ರೆ ತುಂಬಾನೇ ನಮ್ಗೆ ಕೂಲ್ ಫೀಲ್ ಕೊಡುತ್ತೆ. ಅದರ ಸ್ವಿಚಸ್ ಮತ್ತೆ ವಾಲ್ಯೂಮ್ ಬಟನ್ಸ್ ಇಲ್ಲಿ ಕೂಡ ಇದೆ. It's a beautiful. Specially ಇದರ ಫ್ಯಾಬ್ರಿಕ್ ಎಲ್ಲ ಇದೆಯಲ್ಲ, ಈ ಲೆದರ್ ಎಲ್ಲ ಕಾರಿದ್ದು ಅನ್ಬಿಲೀವೇಬಲ್. ಏನು ಜಗತ್ತಲ್ಲಿ ಟಾಪೆಸ್ಟ್ ಫ್ಯಾಬ್ರಿಕ್ ಏನಿರ್ಬೋದು ಲೆದರ್ ಅಲ್ಲಿ, ಅಂತ ಒಂದು ಲೆದರ್ ಅನ್ನೆಲ್ಲ ಈ ಒಂದು ಕಾರಿಗೆ ಯೂಸ್ ಮಾಡಿರ್ಬೋದು ಅಂತ ನನ್ನ ಒಪಿನಿಯನ್. ಆಬ್ವಿಯಸ್ಲಿ ಅಂದ್ರೆ ಅಮೇರಿಕನ್ ಕಾರ್ ಅಂದ್ರೆ ಅದಕ್ಕೆ ಅದರದ್ದೇ ಆದಂತಹ ಹೈಲಿ ಹೈಪ್ ಇದೆ ಡೆಫಿನೆಟ್ಲಿ. ಮತ್ತೆ ಈ ಭಾಗ ಎಲ್ಲ ನೋಡೋದಾದ್ರೆ ಬ್ಯೂಟಿಫುಲ್. ಏನು ನಮ್ಗೆ ಒಂದು ನಾರ್ಮಲ್ ಕಾರ್ ತರ ಫೀಲ್ ಆಗ್ತಾ ಇಲ್ಲ, ಒಂಥರ ಸ್ಪೋರ್ಟಿ ಕಾರ್ ಅಂದ್ರೆ ಅದ್ರದ್ದು ಆ ಒಂದು ಫೀಲ್ ಬರೋ ರೀತಿಯಲ್ಲಿ ಇದರ ಇಂಟೀರಿಯರ್ ಭಾಗವನ್ನು ಕೂಡ ವಿನ್ಯಾಸಗೊಳಿಸಿದ್ದಾರೆ. ಮತ್ತೊಂದು ಸ್ಪೆಷಲ್ ಏನ್ ಗೊತ್ತಾ, ಈ ಕಾರಿದ್ದು ಸೌಂಡ್ ಹೊರಗಿನ ಭಾಗಕ್ಕೆ ತುಂಬಾನೇ ರಫ್ ಆಗಿ ಕೇಳುತ್ತೆ. ಆಬ್ವಿಯಸ್ಲಿ ಒಂದು ಸ್ಪೋರ್ಟ್ಸ್ ಕಾರ್ ಅಲ್ಲಿ ಬರುವಂತಹ ಒಂದು ಫೀಚರ್ಸ್ ಅಲ್ಲಿ ಅದು ಕೂಡ ಹೌದು, ಎಕ್ಸಾಸ್ಟ್ ಎಲ್ಲ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಬಟ್ ಇನ್ಸೈಡ್ಗೆ ಅದಷ್ಟೊಂದು ಫೀಲ್ ಆಗಲ್ಲ. ಸೊ ಅದಕ್ಕಾಗಿ ಇದರೊಂದು ಇನ್ಫೋಟೆಕ್ ಸಿಸ್ಟಮ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಮ್ಯೂಸಿಕ್ ಸಿಸ್ಟಮ್ ಅನ್ನು ಕೂಡ ಕೊಟ್ಟಿದ್ದಾರೆ.
ಅಮೇಸಿಂಗ್. ಮತ್ತೆ ಇದು ಡೋರ್ ಅಲ್ಲೆಲ್ಲ ಏನು door control, lock and unlock, ಮತ್ತೆ ಇಲ್ಲಿ ಒಂದು ಕಪ್ ಹೋಲ್ಡರ್, ಮತ್ತೆ ಈ ಕಡೆ ಎಲ್ಲ ಬಟನ್ಸ್ ಎಲ್ಲ ಇದೆ. ಅದೇ ಸ್ಪೆಷಲಿ AC unit ಎಲ್ಲ ನೋಡಿ, ಅನ್ಬಿಲೀವಬಲ್. ಇದರ AC cooling ನನ್ ತುಂಬಾನೇ ಲೈಕ್ ಆಗಿರೋದು ಇದರ AC. ಎರಡನೇದು ಇದರ ಒಂದು ಡ್ರೈವಿಂಗ್ ಕಂಫರ್ಟೇಬಲ್, ಇದು ನಮ್ಗೆ ಕೊಡುವಂತ ಒಂದು ಕಿಕ್. ಮತ್ತೆ ಇದರ ಒಂದು ಮಸಲ್ ಲುಕ್ ಇದೆಯಲ್ಲ, ಮಸಲ್ ಲುಕ್ ಅಂದ್ರೆ ಇವಾಗ ಜಿಮ್ಗೆಲ್ಲ ಹೋಗಿ ನಮ್ಮ ಮಸಲ್ ಅನ್ನು ನಾವು ಈ ತರ ಬೆಳೆಸಿ ಅದೊಂದು ವೈಡಿಶ್ ಆಗಿರುತ್ತಲ್ಲ, ಸೇಮ್ ಈ ಒಂದು ಕಾರಿನ ಎಕ್ಸ್ಟೀರಿಯರ್ ಲುಕ್ ಎಲ್ಲ ಅಮೇಸಿಂಗ್, ಡೆಫಿನೆಟ್ಲಿ ವರ್ತಿ. ಅದೇ ಹೇಳಿದಲ್ಲ, ಜಗತ್ತಿನ ಅತಿ ಹೆಚ್ಚು ಕಾರ್ ಪ್ರಿಯರಲ್ಲಿ ಯಂಗ್ಸ್ಟರ್ಗಳ ಮೋಸ್ಟ್ ಲೈಕ್ಡ್ ವೆಹಿಕಲ್ ಅಂತ ಯಾವುದು ಅಂತ ಕೇಳಿದ್ರೆ that is definitely Dodge Challenger. ಮತ್ತೆ ಅಮೇರಿಕನ್ ಸ್ಪೆಕ್ ಗಾಡಿಯಲ್ಲಿ ಅದು ಇಂಜಿನ್ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಅದು ಅಷ್ಟೇ ಹೈ ಕ್ವಾಲಿಟಿ ಅವರು ಕೊಟ್ಟಿದ್ದಾರೆ. ಯಾವ ತರ ಒಂದು ಸ್ಪೋರ್ಟ್ಸ್ ಕಾರ್ ಇರಬೇಕು ಅದೆಲ್ಲ ರೀತಿಯಲ್ಲೂ ಕೂಡ ಈ ಒಂದು ಡಾಡ್ಜ್ ಚಾಲೆಂಜರ್ ಇದೆ. ಅನ್ಬಿಲೀವೇಬಲ್. ಟೋಟಲಿ ಹೇಳ್ಬೇಕಂದ್ರೆ it's a beautiful and fantastic and fabulous amazing car ಇದು.